ಯುದ್ಧದ ಕಾರ್ಮೋಡದ ಮಧ್ಯೆ ಭಾರತದ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆ ಸುದರ್ಶನ ಚಕ್ರದ್ದೇ ಈಗ ಸುದ್ದಿ. ಗುರಾಣಿಯಂತಹ ಈ ಚಕ್ರದ ಸಾಮರ್ಥ್ಯಕ್ಕೆ ಇಡೀ ವಿಶ್ವವೇ ಬೆರಗಾಗಿದೆ. ಮೇ ಏಳು ಮತ್ತು ಎಂಟರಂದು ಪಾಕಿಸ್ತಾನದ ಡ್ರೋನ್ಗಳನ್ನು ತರಗೆಲೆಗಳಂತೆ ಹೊಸಕಿ ಹಾಕಿತ್ತು ಸುದರ್ಶನ ಚಕ್ರ. ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ಎಂಬ ನಮ್ಮ ಸುದರ್ಶನ ಚಕ್ರವು ರಾಡಾರ್ ನೆರವಿನಿಂದ ಸುಮಾರು ಆರುನೂರು ಕಿಲೋಮೀಟರ್ ದೂರದವರೆಗೂ ಗುರಿಗಳನ್ನು ಪತ್ತೆ ಹಚ್ಚುವ ಸಾಮರ್ಥ್ಯ ಹೊಂದಿದೆ. ಇದು ಏಕಕಾಲದಲ್ಲಿ ಎಂಬತ್ತು ಗುರಿಗಳನ್ನು ಎದುರಿಸಿ ನಿರ್ನಾಮ ಮಾಡಬಲ್ಲುದು. ಸಂಘಟಿತ ದಾಳಿಯನ್ನು ತಡೆಯುವಲ್ಲಿ ನಿರ್ಣಾಯಕ ಪಾತ್ರವಹಿಸುವ ಸುದರ್ಶನ ಚಕ್ರ ಪ್ರತಿಬಂಧಕಗಳು, ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ಆಕಾಶದ ಮಧ್ಯೆಯೇ ಹೊಡೆದುರುಳಿಸುವ ಮೂಲಕ ಭಾರತದ ಅತ್ಯಂತ ಅತ್ಯಾಧುನಿಕ ವಾಯುರಕ್ಷಣಾ ಶಸ್ತ್ರದ ಸಂಪೂರ್ಣ ಬಲವನ್ನು ಪ್ರದರ್ಶಿಸಿತು. ರಷ್ಯಾ ಅಭಿವೃದ್ಧಿಪಡಿಸಿದ ಎಸ್ ಫೋರ್ ಹಂಡ್ರೆಡ್ ಟ್ರಯಂಫ್ ಮೂವತ್ತರಿಂದ ಐವತ್ತಾರು ಕಿಲೋಮೀಟರ್ ಎತ್ತರದ ಅಪಾಯಗಳನ್ನು ಗುರುತಿಸಬಲ್ಲದು. ವಿಮಾನ, ಕ್ರೂಸ್ ಕ್ಷಿಪಣಿಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಸೇರಿದಂತೆ ಏಕಕಾಲದಲ್ಲಿ ಮೂವತ್ತಾರು ವೈಮಾನಿಕ ಗುರಿಗಳನ್ನು ಹೊಡೆದುರುಳಿಸಬಲ್ಲದು. ಇದು ತನ್ನ ವೇಗವರ್ಧಕ ಚಲನಶೀಲತೆ ಮತ್ತು ಸಂಯೋಜಿತ ರಾಡಾರ್ ಸಾಮರ್ಥ್ಯಗಳಿಂದ ಹೆಸರಾಗಿದೆ. ಒಂದು ರಾಷ್ಟ್ರದ ವಾಯು ರಕ್ಷಣಾ ಕಾರ್ಯತಂತ್ರದ ಅಸಾಧಾರಣ ಅಂಶವಾಗಿರುವ ಎಸ್ ಫೋರ್ ಹಂಡ್ರೆಡ್ ಅನ್ನು ರಷ್ಯಾ, ಭಾರತ, ಚೀನಾ ಮತ್ತು ಟರ್ಕಿ ಸೇರಿದಂತೆ ಹಲವು ದೇಶಗಳು ನಿಯೋಜಿಸಿವೆ. ವಿಶ್ವದ ಅತ್ಯಂತ ಮುಂದುವರಿದ ದೀರ್ಘಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆಗಳಲ್ಲಿ ಒಂದಾಗಿರುವ ಇದನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊಟ್ಟಮೊದಲು ಚೀನಾ ಖರೀದಿಸಿತು. ಕೊನೆಯದಾಗಿ ಎಸ್ ಫೋರ್ ಹಂಡ್ರೆಡ್ ಎಂಬ ಸುದರ್ಶನ ಚಕ್ರದ ವೇಗ ಎಷ್ಟೆಂದರೆ ಗಂಟೆಗೆ ಎಂಟು ಸಾವಿರ ಕಿಲೋಮೀಟರ್ಗಳು. ನಿರ್ವಾತದಲ್ಲಿ ಬೆಳಕು ಸೆಕೆಂಡಿಗೆ ಸರಿಸುಮಾರು ಮೂರು ಲಕ್ಷ ಕಿಲೋಮೀಟರ್ ಸ್ಥಿರ ವೇಗದಲ್ಲಿ ಚಲಿಸಿದರೆ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿಯು ಸೆಕೆಂಡಿಗೆ ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರ ತಲುಪುತ್ತದೆ.